ಸೊ ಇವತ್ತು R C B unboxing ಇತ್ತು. ಸೊ ಎಲ್ಲ ಫ್ಯಾನ್ಸು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಇವತ್ತು ಜಮಾಯಿಸಿದ್ದಾರೆ. ಸೊ ಎಲ್ಲ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಈ ಸಲ ಕಪ್ ನಮ್ದೇ ಅನ್ನೋ ಜೋಶು ಜೋರಾಗಿದೆ. ಬನ್ನಿ ಮಾತಾಡ್ಸೋಣ. ನಮ್ದು ಅಂತೆ. ನಿನ್ನೆ ಕೂಡ R C B women's team ಕೂಡ ಕಪ್ ಅನ್ನ ಗೆದ್ದು ಈ ಸಲ ಕಪ್ ನಮ್ದು ಅಂತ ಪ್ರೂವ್ ಮಾಡಿದ್ದಾರೆ. So R C B fans ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ.
ಏನಿಲ್ಲ, ಈ ಸಲದಿಂದ ಹೊಸ ಅಧ್ಯಾಯ ಶುರು ಅಂತ ಕಿಂಗೆ ಹೇಳಿದ್ದಾರೆ. ಅದೇ ತರ ಹೊಸ ಅಧ್ಯಾಯ ಶುರು ಆಗುತ್ತೆ.
I P L ಗೆಲ್ತಾರೆ. ಅಪ್ಪು ಸರ್ ಹೇಳಿದಾರೆ ಒಂದ್ ಮಾತು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಹೆಣ್ಮಕ್ಳಿಂದ ಕಪ್ ನಮ್ ಕಡೆ ಒಂದ್ ಕಡೆ ಒಂದ್ ಬಂದಿದೆ, ನೆಕ್ಸ್ಟ್ ಬಾಯ್ಸು ಬರುತ್ತೆ. ಈ ಸಲ ಕಪ್ ನಮ್ದೇ.
ಈ ಸಲ ಸೋತ್ರು ಗೆದ್ರು ಕಪ್ ನಮ್ದೇ, ಏನಂತೀರಾ? ಆಯ್ತಾ?
ಕಪ್ ನಮ್ದೇ.
ಕೆಂಪು ಬಣ್ಣ ಆರ್ ಸಿ ಬಿ. ಈ ಸತಿ ಹೆಣ್ಮಕ್ಳು ಗೆದ್ದಿದ್ದಾರೆ, ಪಕ್ಕ ಈ ಸತಿ ಗಂಡ್ಮಕ್ಳು ಗೆಲ್ತಾರೆ ಅನ್ಕೊಂಡಿದೀವಿ. ಆರ್ ಸಿ ಬಿ ಈ ಸತಿ ಕಪ್ ನಮ್ದೇ ಅಲ್ಲ, ಈ ಸತಿ ಕಪ್ ನಮ್ದೇ.
ಬಂದೇ ಬರುತ್ತೆ.
ನಮ್ಮ ಆರ್ ಸಿ ಬಿ ಅಂದ್ಮೇಲೆ ಅದಕ್ಕೊಂದ್ ಲೆವೆಲೇ ಬೇರೆ. I P L ಅವರು ಈ ತರ ಮಾಡಕ್ಕಾಗಲ್ಲ, ಬಿ ಸಿ ಸಿ I ಮಾಡಕ್ಕಾಗಲ್ಲ, I C C I ಅವರು ಮಾಡಿಲ್ಲ ಈ ತರ. ಮಾಡಿ ತೋರ್ಸಿದ್ರು ಆರ್ ಸಿ ಬಿ ಅವರು. ಈಗ ಬೇರೆಯವ್ರಿಗೆಲ್ಲ ಹೆಂಗಾಗೋಗಿದೆ ಅಂದ್ರೆ ಬೇಜಾರು. ಅದ್ರಲ್ಲಿ ನಿನ್ನೆ ಒಂದು ಸಿ ಎಸ್ ಕೆ ಪೋಸ್ಟ್ ನೋಡಿದೆ, ಆರ್ ಸಿ ಬಿ ಅವರು ಅನ್ಬಾಕ್ಸ್ ಬೇರೆ ಟೀಮ್ ಅವರೆಲ್ಲ ಪ್ರಾಕ್ಟೀಸ್ ಮಾಡ್ತಾವ್ರೆ, ಆರ್ ಸಿ ಬಿ ಅವರು ಅನ್ಬಾಕ್ಸ್ ಮಾಡ್ಕೊಂಡು ಅದ್ರ ಮೇಲೆ ಕಪ್ ಬೇರೆ ಕೇಳ್ತಾವ್ರೆ ಅಂತ ತೋರ್ಸಿದ್ರು ಅವ್ರಿಗೆಲ್ಲ ಏನೇನ್ ಮಾಡ್ತೀವಿ ನಾವು ಅಂತ. ಬರ್ಲಿ ಸಿ ಎಸ್ ಕೆ ಮ್ಯಾಚ್ ಇಪ್ಪತ್ತೆರಡನೇ ತಾರೀಕು ಐತೆ, ಅವತ್ ಮ್ಯಾಚ್ ಹೆಂಗ್ ಆಡ್ತಾರೆ ಅಂತ ತೋರಿಸ್ತಾರೆ ಆರ್ ಸಿ ಬಿ ಅವರು. ಅಷ್ಟೇ
ನಾವೇ ಬರ್ತಾ ಇದೀವಿ, ನಾವೇ ಬರ್ತಾ ಇದೀವಿ ಅಲ್ಲಿಗೆ ಬಂದು ಹೊಡಿತೀವಿ, ಹೊಡೆದು ಈ ಸಲ ಕಪ್ಪು ನಮ್ದು ಆಗುತ್ತೆ. ಒಂದ್ ಒಂದ್ I P L ಒಂದ್ I P L inauguration R C B unboxing ಸಮ ಸಮಾನ ಇಲ್ಲ, ಸಮಾನ ಇಲ್ಲ ಅಷ್ಟೇ.
ಗೆದ್ರು ಸೋತ್ರು ಹೇಳೋದ್ ಒಂದೇ, ಈ ಸಲ ಕಪ್ ನಮ್ದೇ.
ಅನ್ಬಾಕ್ಸ್ ಇವೆಂಟ್ ಅಂತೂ ಚಿಂದಿ ಆಗಿತ್ತು, ಎಲ್ಲ ಪರ್ಫಾರ್ಮೆನ್ಸ್ ಸೈಕ್ ಆಗಿತ್ತು, ಫೈರ್ ವರ್ಕ್ಸ್ ಅಂತೂ ಕ್ರೇಜಿ. ನಮ್
ಕೊಹ್ಲಿ ಎಂಟ್ರಿ ಅಂತೂ ಬೇರೆ ಲೆವೆಲ್. ಹುಡುಗಿರು ಕಬ್ಬೆತ್ಕೊಂಡ್ ಬಂದಿದ್ದಂತೂ ಆಹಾ, ಎರಡ್ ಕಣ್ ಸಾಲ್ದು, ಎರಡ್ ಕಣ್ಕಿಂತ ಇನ್ನೂ ಬೇಕಿತ್ತು ಕಣ್ಗಳು.
ಅಷ್ಟೇ ಬ್ರೋ.
ಒಳಗ್ ಬನ್ನಿ, ಬಂದ್ರೆ ನಿಮಗ್ ಗೊತ್ತಾಗ್ತಿತ್ತು ಬ್ರೋ, ಒಳಗ್ ಬಂದ್ರೆ ನಿಮ್ಗೂ ಗೊತ್ತಾಗ್ತಿತ್ತು.
ಒಳಗ್
ನೆಕ್ಸ್ಟ್ ತುಂಬಾ ಚೆನ್ನಾಗ್ ಅನ್ಸ್ತು bro. Eighteen years seventeen years ಅಲ್ಲಿ ಫಸ್ಟ್ ಟೈಮ್ ಕಪ್ ಗೆದ್ದಿರೋದು ತುಂಬಾ ಖುಷಿ ಆಯ್ತು. ಈ ಸತಿ ಕಪ್ ನಮ್ದು, ನಮ್ದು
ಎಲ್ಲ ಕಪ್ ನಮ್ದೇ.
One more wicket, one more one more ಅಂತ ಬೀಳ್ಬೇಕು, cup one more one more ಅಂತ ತರಬೇಕು.
India T twenty world cup
ಎಲ್ಲ ನಮ್ದು ಆಯ್ತು, ಮತ್ತೆ ಆಯ್ತು ನಮ್ದೇ.
ಈ ಸರಿ ವರ್ಲ್ಡ್ ಕಪ್ ಅಲ್ಲಿ ಹೊಡಿತಾರೆ, ಆರ್ ಸಿ ಬಿ ಟೀಮ್ ಅಲ್ಲಿ ಹೊಡಿತಾರೆ. ಈ ಸಲ ಮೋಸ್ಟ್ ರನ್ಸ್ ಮಾಡ್ತಾರೆ ನೋಡಿ.
ಓನಲ್ಲ ನೀನಲ್ಲ, ಕಪ್ ಮಾಲೀಕ ಸಿ ಎಸ್ ಕೆ ಅಂತೂ ಅಲ್ವೇ ಅಲ್ಲ, R C B R C B.
ಹೊಸ ಅಧ್ಯಾಯ, ಹೊಸ ಅಧ್ಯಾಯ ಅಂತ ಹೇಳಿದ್ದಾರೆ, ಹೊಸ ಅಧ್ಯಾಯ ಅಂತ ಹೇಳಿದ್ದಾರೆ virat kohli ಅವರು.
ಹೊಸ ಅಧ್ಯಾಯ ಸ್ಟಾರ್ಟ್ ಆಗಿದೆ. ನಮ್ಮ ಮನೆ ಮಹಾಲಕ್ಷ್ಮಿ ಅವರು ಕಪ್ ತಂದು ಕೊಟ್ಟಾಯ್ತು, ಇನ್ನು ನಾವು ಸ್ಟಾರ್ಟ್.
ಸ್ವಾಮಿದಲ್ಲಿ ಇಟ್ಟಿದೀವಿ ಕಪ್ಪು. ಯಾರು ಅಲ್ಲ, ಇಡೀ ಬೆಂಗಳೂರು, ಇಡೀ ಬೆಂಗಳೂರು, ಬೆಂಗಳೂರೆಲ್ಲ ಸುಟ್ಟಾಕ್ಬಿಡ್ತೀವಿ. ಮ್ಯಾಚ್ ದಿಕ್ ಹೋಟೆಲ್ ಮಾತ್ರ ಒಂದ್ ನಿಮಿಷ ಅಲ್ಲ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ತಾರೆ. ಬೆಂಗಳೂರ ಕಪ್ ಹೊಡೆದ್ರೆ one forty four section number ನೆನ್ಪಿಟ್ಕೊಳ್ಳಿ, one forty four. Bengaluru Majestic road full ವುಮೆನ್ಸ್ಗೆ ಜಾತ್ರೆ.
ಜಾತ್ರೆ, ನಮ್ದು, ನಮ್ದೇ, ನಮ್ದು. ಈ ಸಲ ಶಿರ್ಸಿಲಿ ಕರ್ನಾಟಕದಲ್ಲಿ ನಂಬರ್ ಒನ್ ಜಾತ್ರೆ, ಜೊತೆಗೆ ಆರ್ ಸಿ ಬಿ ಕಪ್ ಪಡೆದ್ಮೇಲೆ ಕರ್ನಾಟಕದ ನಂಬರ್ ಒನ್ ಜಾತ್ರೆ ಆರ್ ಸಿ ಬಿ ಜಾತ್ರೆ.
ಇನ್ಮೇಲೆ ಬ್ಯಾಂಗ್ಳೂರ್ ಅಲ್ಲ, ಬೆಂಗಳೂರು.
Once more, once more.
ಇನ್ಮೇಲೆ ಬ್ಯಾಂಗ್ಳೂರ್ ಅಲ್ಲ, ಬೆಂಗಳೂರು.
ಇದು ಆರ್ ಸಿ ಬಿ ಫ್ಯಾನ್ಸ್ ನ ಜೋಶು. ಸೊ ಸ್ಟೇಡಿಯಂ ನ ಮುಂಭಾಗದಲ್ಲಿದ್ದೀನಿ. R C B unbox event ನ ಜೋಶು ಗೌಜು ಗಮ್ಮತ್ತು ಜೋರಾಗಿದೆ. ಎಲ್ಲರೂ ಕೂಡ R C B unboxing event ನಲ್ಲಿ ಇನ್ಮೇಲೆ ಬೆಂಗಳೂರು ಅಲ್ಲ ಬೆಂಗಳೂರು ಅಂತ ಹೇಳಿ ಘೋಷವನ್ನ ಕೂಗ್ತಿದ್ದಾರೆ, ಉದ್ಗಾರವನ್ನ ಹಾಕ್ತಿದ್ದಾರೆ. ಎಲ್ಲರೂ ಕೂಡ ಖುಷಿಯಾಗಿ R C B fans support ಅನ್ನ ಮಾಡ್ತಿದ್ದಾರೆ. ಒಂದ್ ಕಡೆಯಿಂದಾಗಿ R C B women's team ಕಡೆಯಿಂದ ಕಪ್ಪನ್ನ ಗೆದ್ದಿದ್ದಕ್ಕೆ ಈ ಸಲ ಕಪ್ಪು ನಮ್ದು ಅನ್ನುವಂತಹ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತಹ ಒಂದು ಮಾತನ್ನ ಬಳಸ್ತಿದ್ದಾರೆ. ಆದ್ರೆ ಮೆನ್ಸ್ ಟೀಮು ಕಪ್ ಗೆದ್ರೆ ಈ ಸಲ ಕಪ್ಪು ಎರಡೆರಡು ನಮ್ದು ಅಂತ ಹೇಳ್ಬಹುದು. ಸೊ ಬನ್ನಿ, ಇನ್ನಷ್ಟು ಆರ್ ಸಿ ಬಿ ಫ್ಯಾನ್ಸ್ ಇದ್ದಾರೆ, ಸಾಕಷ್ಟು ಜನ ಆರ್ ಸಿ ಬಿ ಫ್ಯಾನ್ಸ್ ನ ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋಣ ಬನ್ನಿ
ಸರ್. ಹೇಳಿ ಸರ್.
ಫ್ಯಾನ್ಸ್ ನ ಎಕ್ಸ್ಪ್ಲೋರ್ ಮಾಡ್ತಿದ್ದೀನಿ, ಆರ್ ಸಿ ಬಿ ಫ್ಯಾನ್ಸ್ ನ. ಹೇಳಿ ನೀವು.
ಸರ್, ಸೋತ್ರು ಗೆದ್ರು ಆರ್ ಸಿ ಬಿನೇ. ಈ ಸೀಸನ್ ಅಲ್ಲ, ನೆಕ್ಸ್ಟ್ ಸೀಸನ್ ಅಲ್ಲ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ ಸರ್.
ಎಷ್ಟು ಸಲ ಆಡಿದ್ರು R C B R C ಬಿನೇ. ನಾವ್ ಯಾವತ್ತಿದ್ರು supporters.
R C B R C B sir.
R C B ಅಂದ್ರೆ ಆರ್ ಸಿ ಬಿ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಬರೀ ಆರ್ ಸಿ ಬಿ. ಗೆದ್ರು ಆರ್ ಸಿ ಬಿ, ಸೋತ್ರು ಆರ್ ಸಿ ಬಿ, ಗೆದ್ರು ಆರ್ ಸಿ ಬಿ,
ಸೋತ್ರು ಆರ್ ಸಿ ಬಿ, ಗೆದ್ರು ಆರ್ ಸಿ ಬಿ, ಸೋತ್ರು R C B.
R C B for life. ಈ ಸಲ ಕಪ್ ನಮ್ದೇ, ಮನೆಗೆ ಬರುತ್ತೆ, ನಮ್ದು ಬಂದೇ ಬರುತ್ತೆ.
ಬ್ಯಾಂಗ್ಳೂರಿಂದ ಬೆಂಗಳೂರು ಚೇಂಜ್ ಆಯ್ತು, ಚೇಂಜ್ ಆಗಿದೀವಿ ನಾವು. ಈ ಸಲ ಕಪ್ ನಮ್ದೇ. ವುಮೆನ್ಸ್ ಆಯ್ತು, ನೆಕ್ಸ್ಟ್ I P L ಗೆ we are waiting.
Next next ಏನಿದ್ರು ಮೆನ್ಸ್ I P L ಹೊಡಿತಾರೆ ಈ ಸಲ ಪಕ್ಕ. ಈ ಸಲ ಕಪ್ ನಮ್ದು. ಸ್ಮೃತಿ ಹೇಳ್ದಂಗೆ ಪಕ್ಕ ನಾವು ಈ ಸಲ
ಈ ಸಲ ಕಪ್ ನಮ್ದೇ. ವುಮೆನ್ಸ್
ಫಾರ್ಚೂನ್ ಚೇಂಜ್ ಆಗತ್ತೆ, ಪಕ್ಕ ಗೆಲ್ತೀವಿ. ಅನ್ಬಾಕ್ಸ್ ಇವೆಂಟ್ ಸಖತ್ತಾಗಿ ನಡೀತು. ಆಮೇಲೆ ಲಾಸ್ಟ್ ಇಯರ್ ನಾನು ಬಂದಿದ್ದೆ, ಈ ವರ್ಷನೂ ಬಂದಿದ್ದೀನಿ. ಸಖತ್ತಾಗಿ ಮಾಡ್ತಾ ಇದಾರೆ ಈ ಇವೆಂಟ್ನ. ಆಮೇಲೆ ಜರ್ಸಿ ಚೇಂಜಸ್ ನಾನು ನೋಡಿ ತುಂಬಾ ಖುಷಿ ಆಯ್ತು. ಮೇನ್ ಆಗಿ ಬ್ಯಾಂಗ್ಳೂರಿಂದ ಬೆಂಗಳೂರು ಆಗಿರೋದು ಮಾತ್ರ it's like ultimate. ತುಂಬಾ ಕನೆಕ್ಟ್ ಆಗುತ್ತೆ ನಮ್ಮ ಸಿಟಿಗಾಗ್ಲಿ ಏನೇ ಆಗಲಿ. So will rock this time. Rakshit.
ಇದಿಷ್ಟು ಆರ್ ಸಿ ಬಿ ಫ್ಯಾನ್ಸ್ ನ ಜೋಶು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ರಣಶೀಲಾ, ನ್ಯೂಸ್ ಏಟೀನ್ ಬೆಂಗಳೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.